ಅಣ್ಣನ ಮನೆಗೆ ಬಂದಿದ್ದೀವಿ. ಇವಾಗ ಚಿಬ್ಬಲಗುಡ್ಡೆಗೆ ಹೊರಟಿದ್ದೀವಿ ಎಲ್ಲ. ಅಣ್ಣನ ಕಾರಲ್ಲಿ ಚಿಬ್ಬಲಗುಡ್ಡೆ ಹೋಗ್ಬಿಟ್ಟು ಬರೋಣ ಅಂತ. ಅಲ್ಲ ಅಣ್ಣ?
ಯಾ, ಕೃಷ್ಣ ಕುಟೀರ ಫಾರ್ಮ್ ಹೌಸ್ ಬಂದಿದ್ದೀರಾ, ಯೋ welcome. ಭಾಳ Time ನಂತರ ನನ್ನ ಅಳಿಯನೂ ಬಂದಿದ್ದಾನೆ, ಸಂತೋಷ ಆಗ್ತಾ ಇದೆ.
Thank you.
I am happy to move with them. So once again enjoy ಮಾಡ್ತೀವಿ, ಮತ್ತೆ ಫರ್ದರ್ ವೀಡಿಯೋದಲ್ಲಿ ನೋಡೋರಂತೆ.
ಯಾ, ನನ್ನ ಅಮ್ಮ ಇವರು. ಚಿಬ್ಬಲಗುಡ್ಡೆ ಹೋಗ್ತಾ ಇದ್ದೀವಿ. ಎಷ್ಟು ಹಸಿರು, ಎಷ್ಟು ಚೆನ್ನಾಗಿದೆ. ಚಿಬ್ಬಲಗುಡ್ಡೆಗೆ ಬಂದ್ವಿ. ಬಂದ ತಕ್ಷಣವೇ ಗೋಮಾತ ನಮಗೆ ಬರ ಮಾಡ್ಕೊತಾ ಇದೆ.
ನಿಮ್ಮ ಶೂಟ್ ಮಾಡ್ಕೊಳ್ಳಿ ಈಗ.
ಇದು ಹಸು ಮಲೆನಾಡಿನ ಗಿಡ್ಡ ತಳಿ ಅಂತ ಹೇಳ್ತಾರೆ. ತುಂಬ ಮಳೆ ಆಯ್ತಂತೆ, ಹಾಗಾಗೆಲ್ಲ ಕುಸ್ತಿರೋದು. ಚಿಬ್ಬಲಗುಡ್ಡೆ ಗಣಪತಿ, ಇದು ಉದ್ಭವ ಗಣಪತಿ ಅಂತ ಹೇಳ್ತಾರೆ. ಇದು ಉದ್ಭವ ಆಗಿ ಸುಮಾರು 500 ವರ್ಷ ಆಯ್ತಂತೆ.
thirthahalli ಯ ಈ ತುಂಗಾ ನದಿಯ ದಡದಲ್ಲಿರ್ತಕ್ಕಂಥ ಈ ಗಣಪತಿ ದೇವಸ್ಥಾನ, ಇದು ಉದ್ಭವ ಗಣಪತಿ. ಇದು ಚಿಬ್ಬಲಗುಡ್ಡೆ ಅಂತ ಹೇಳ್ತಾರೆ. ಸಾಮಾನ್ಯವಾಗಿ ಚಿಬ್ಬಲು ಏನಾಗುತ್ತೆ ಈ ದೇವಸ್ಥಾನದಲ್ಲಿ ಬಂದು ಹೇಳ್ಕೊಂಡ್ರೆ ಅದು ಗುಣ ಆಗತ್ತೆ ಅನ್ನೋ ಪ್ರತೀತಿ ಇದೆ. ತುಂಬ ಕಾರಣಿಕವಾದಂಥ ದೇವಸ್ಥಾನ. ಹಾಗೆ ಇಲ್ಲಿ ಶೃಂಗೇರಿ ನದಿಯ ತುಂಗಾ ನದಿಯಲ್ಲಿ ಇರ್ತಕ್ಕಂಥ ಮೀನುಗಳು, ಅದೇ ಮೀನುಗಳು ಸಹ ಇಲ್ಲಿ ತುಂಗಾ ನದಿಯ ದಡದಲ್ಲಿವೆ. ಅದನ್ನು ನೋಡೋದಕ್ಕೆ ಅಂತಲೇ ಬಹಳಷ್ಟು ಜನ ಯಾತ್ರಾರ್ಥಿಗಳು ಪಿಕ್ನಿಕ್ ಸ್ಪಾಟ್ ಅನ್ನೋ ರೀತಿಯಲ್ಲಿ ಬರ್ತಾರೆ ಜನ. ಅದು ನೋಡಿ ಸಂಭ್ರಮ ಪಡೋದೇ ಚಂದ. ಯಾಕೆಂದರೆ ಪ್ರಕೃತಿಯ ಮಡಿಲಲ್ಲಿ ಇರ್ತಕ್ಕಂಥ ಈ ತುಂಗಾ ನದಿಯ ಈ ಅದ್ಭುತ ದೇವಸ್ಥಾನ ತುಂಬ ಕಾರಣಿಕವಾದ್ದು. ನೀವು ಒಮ್ಮೆ ಬನ್ನಿ, ಭೇಟಿ ಮಾಡಿ, ತುಂಬ ಸಂತೋಷ ಪಡ್ತೀರಾ. ಫ್ರೆಂಡ್ಸ್, ದೇವಸ್ಥಾನದ ಹಿಂಬದಿಯಲ್ಲಿ ಮೆಟ್ಟಲುಗಳು ಮಾಡಿದ್ದಾರೆ. ನದಿ ಪಾತ್ರಕ್ಕೆ ಹೋಗ್ತಕ್ಕಂಥ ಈ ಸ್ಥಳ ಸ್ವಲ್ಪ ಡೀಪ್ ಆಗಿದೆ, ಆದರೆ ತುಂಬ ಚೆನ್ನಾಗಿದೆ. ಪ್ರಕೃತಿ ಮಡಿಲಲ್ಲಿ ಈ ತುಂಗಾ ನದಿಯ ಈ ಸಂತೋಷನ ನೋಡೋದೇ ಒಂದು ಹೆಮ್ಮೆ, ಖುಷಿಯಾಗಂಥ ವಿಷಯ. ತುಂಗಾ ನದಿಯ ದಡ ಇದೆಯಲ್ಲ, ಇದು ಸುತ್ತ ಇರ್ತಕ್ಕಂಥ ಈ ಮರಗಳು, ಹೊಂಗೆ ಗಿಡಗಳಿರ್ಬೋದು, ಮಾವಿನ ಮರಗಳಿರ್ಬೋದು, ಬಹಳ ಹಳೇ ಕಾಲದ ಮರಗಳು. ಒಂದು ಕಾಲದಲ್ಲಿ ಈ ಜಾಗಕ್ಕೆ ಬರೋದೇ ತುಂಬ ಕಷ್ಟವಾಗಿತ್ತು, ದುರ್ಗಮವಾಗಿತ್ತು. ಈಗ ದೇವಸ್ಥಾನದ ಕಮಿಟಿಯಿಂದ ಮತ್ತು ಇದು ಮುಜರಾಯಿ ದೇವಸ್ಥಾನ ಆಗಿರೋದ್ರಿಂದ ಇಲ್ಲಿ ಎಲ್ಲ ವ್ಯವಸ್ಥೆಗಳನ್ನ ಮಾಡಿ, ಮೆಟ್ಟಲುಗಳು ನದಿಗೆ ಅಲ್ಲಿ ತುಂಬ ಆಳವಾದಂಥ ಜಾಗ. ಅಲ್ಲಿ ಭಾಳಷ್ಟು ಜನ ಪ್ರವಾಹದಲ್ಲಿ ಕೊಚ್ಕೊಂಡು ಹೋಗಿರೋಂಥ ಒಂದು ಸಂದರ್ಭಗಳು ಇದೆ.
ಹಾಂ,
ಭಾಳಷ್ಟು ಜನ ಈ ಪ್ರವಾಹ ನೀರಿನ ಆಳದಲ್ಲಿ ಸಿಕ್ಕಾಕೊಂಡಿರೋಂಥ ಸಂದರ್ಭಗಳು ತುಂಬ ಇದೆ, ನಡೆದಿದೆ. ಹಾಗಾಗಿ ಈಗ ಅದಕ್ಕೆ ಬೇಕಾಗಿರತಕ್ಕಂಥ ಒಂದು ಸ್ಟೀಲ್ನ ಒಂದು ಬೇರಿಂಗ್ಸು, ಬ್ಯಾರಿಕೇಡ್ಸ್ ಎಲ್ಲ ಮಾಡಿದ್ದಾರೆ. ತುಂಬ ಸೇಫ್ ಆಗಿದೆ. ಬನ್ನಿ, ಮಕ್ಕಳ ಜೊತೆ ಬನ್ನಿ, ದೇವಸ್ಥಾನದ ಒಂದು ಕಾರಣಿಕತೆಯನ್ನು ಅನುಭವಿಸ್ತಾ ಹಾಗೆ ಪ್ರಕೃತಿಯ ಈ ಸೌಂದರ್ಯವನ್ನು ಸಹ ನೀವು ಅನುಭವಿಸ್ಬೋದು. ಅದ್ಭುತವಾದಂಥ ಜಾಗ. ಒಮ್ಮೆ ಬಂದರೆ ನೀವು ಮತ್ತೆ ಮತ್ತೆ ಬರ್ತಾನೆ ಇರ್ತೀರ, ಯಾಕೆಂದರೆ ಈ ಜಾಗದ ಸೌಂದರ್ಯನೇ ಆಗಿದೆ.
ಇಲ್ಲಿ ಮೆಟ್ಲು ತುಂಬ ಚೆನ್ನಾಗಿ ಮಾಡಿದ್ದಾರೆ ಇವಾಗ ಅಲ್ವಾ?
ಹೌದು ಹೌದು,
ಅವಾಗೆಲ್ಲ ತುಂಬ ಕಷ್ಟ ಆಗ್ತಿತ್ತು ಹತ್ತಿ ಇಳಿಯೋಕ್ಕೆ. ತುಂಬ ಸ್ಮೂತ್ ಆಗಿದೆ ಈಗ ಅಲ್ಲ?
ಹೌದು.
ಏನಿದೆ ಇದು ವೈಜ್ಞಾನಿಕವಾಗಿ ಇದ್ರ ಹೆಸರೇನು ಅನ್ನೋ ಗೊತ್ತಿಲ್ಲ. ತುಂಬ ತುಂಬ ದೊಡ್ಡ ಮೀನುಗಳಿದೆ ಇಲ್ಲಿ ನೀರಲ್ಲಿ. ದೇವರ ಮೀನುಗಳು ಅಂತಾನೆ ಹೆಸರು. ಇಲ್ಲಿ ಯಾವುದೇ ರೀತಿಯ ಮೀನನ್ನ ಬೇಟೆ ಆಡುವಂಥದ್ದು, ಬಲೆ ಹಾಕುವಂಥದ್ದು, ಹಿಡಿಯುವಂಥದ್ದು ಇಲ್ಲ. ಶೃಂಗೇರಿಯಿಂದ ಮೀನುಗಳು ಅಪ್ ಸ್ಟ್ರೀಮ್ ಹೋಗಿ ಅಲ್ಲಿಂದ ಇಲ್ಲಿ, ಇಲ್ಲಿಂದ ಅಲ್ಲಿ ಓಡಾಡ್ತಾನೆ ಇರ್ತವೆ ಈ ಮೀನುಗಳು.
ಬಟ್ ಈಗ ನೀರು ಸ್ವಲ್ಪ ಏನು ಕದಡಿರೋದ್ರಿಂದ ಅದಕ್ಕೆ ಅಷ್ಟು ಕ್ಲಿಯರ್ ಆಗಿ ಕಾಣ್ತಾ ಇಲ್ಲ.
ಅಂದ್ರೆ ಮೊನ್ನೆ ಮಳೆ ಬಂದಿದೆಯಲ್ಲ, ಮಳೆ ಬಂದಿದೆಯಲ್ಲ,
ಓ, ಬರ್ತಾ ಇದೆ ಈಗ ಮೀನು.
ಮನುಷ್ಯ ನೋಡ್ತಿದ್ದ ದೊಡ್ಡ
ಹಾ,
ಒಂದು ವಯಸ್ಸಾಗಿರೋ ಮೀನಿತ್ತು. ಅದಕ್ಕಂತ ನಾವು ಬಾಯಿಗೆ ಕೊಡ್ತಿದ್ದೀವಿ ನಿಮ್ಗೆ ಕೈಯಲ್ಲೇ ಕೊಡ್ತಾ ಇದ್ದೀವಿ ಅದಕ್ಕೆ.
ಕೈಯಲ್ಲೇ ಹಿಂಗೆ ನಮ್ಮ ತಂದೆಯವರೆಲ್ಲ ಬಂದು ಬಾಳೆಹಣ್ಣು ಅದೆಲ್ಲ ಕೈಗೆ ಕೊಡೋರು.
ಹಾ, ಕೈ ಅದು ಬಾಯಿಗೆ ಕರೆಕ್ಟ್ ಬಾಯಿ ತೊಗೊಂಡೋಗೋದು ಅದು.
ಬರೀ ಬಂದು ಕಚ್ಕೊಂಡು ತಗೊಂಡೋಗೋರು.
ಓ, ಇದು ಎಷ್ಟೇ ಜನ ಹೋದ್ರೆ ಗಾಳಿಗೆ ಹಾರುತ್ತೆ.
ನೀರು ಕದಡಿರೋದ್ರಿಂದ ಕಾಣುತ್ತಿಲ್ಲ ಸರಿ.
ನೋಡ್ತಾ ಇರೋ, ಈಗ ಹಾಕ್ಬೇಡ, ಈಗ ಸ್ವಲ್ಪ
ಎಂತ ಬೆಳೆಸಿದ್ರು ಅಕ್ಕಿಗಿಂತ ಮಂಡಕ್ಕಿನೇ ಒಳ್ಳೇದು, ಮೆತ್ತಗಾಗಿ ತಿನ್ನೋದು ಸುಲಭ ಆಗುತ್ತೆ.
ಹೌದು,
ಇಲ್ಲ, ಅಕ್ಕಿ ಫೇವ್ರೇಟ್
ನೀವು ಆ ಕಡೆ ಮುಂದೆ ಹೋದ್ರೆ ಅಲ್ಲಿ ಶೃಂಗೇರಿಯಿಂದ ಇದು ನೀರು ಹರಿದು ಬರ್ತಾ ಇದೆ.
ನೀರು ಬರ್ತಾ ಇದೆ. ಹೌದು ಹೌದು.
ಈ ಕಡೆ ಗಾಜನೂರಿಗೆ ಹೊಟ್ಟೋಗತ್ತೆ.
ಹಾಂ, ಇಲ್ಲಿಂದ ಮಂಡಗದ್ದೆ ಆ ರೂಟಲ್ಲಿ ಗಾಜನೂರಿಗೆ ಹೊರಟು.
ಓಕೆ, ಗಾಜನೂರು shivamogga.
ಎಸ್,
ಓಕೆ, ಆಮೇಲೆ shivamoggaದಲ್ಲಿ ಕೂಡಲಿ ಹತ್ರ ತುಂಗಾ ಮತ್ತೆ ಭದ್ರಾ ಒಟ್ಟಿಗೆ ಸೇರುತ್ತೆ.
shivamogga ದ ಒಟ್ಟಿಗೆ ಸೇರತ್ತೆ.
ಓಕೆ,
ನದಿಯ ಮೀನುಗಳದ್ದು ಒಂದು ವೈಶಿಷ್ಟ್ಯ ಇದೆ ಮತ್ತೆ ನಂಬಿಕೆ ಇದೆ. ಪೌರಾಣಿಕವಾದಂಥ ಒಂದು ನಂಬಿಕೆ ಏನಪ್ಪಾ ಅಂದರೆ, ಮನುಷ್ಯರಿಗೆ ಸಾಮಾನ್ಯವಾಗಿ ಈ ಚಿಬ್ಬಲು ಇಂಥದ್ದು ಆದಾಗ ಈ ನದಿಯ ಮೀನುಗಳಿಗೆ ಅಕ್ಕಿ ಆಗಲಿ ಆಹಾರವನ್ನಾಗಲಿ ಒದಗಿಸಿದ್ರೆ, ಬಂದು ಹಾಕಿದರೆ, ಹರಕೆ ಪ್ರಕಾರದಲ್ಲಿ ತೀರಿಸಿದ್ರೆ ಆ ಚಿಬ್ಬಲು ಗುಣ ಆಗತ್ತೆ ಅಂತ ಒಂದು ಪ್ರತೀತಿ, ನಂಬಿಕೆ ಇದೆ.
ಹುರುಳಿನೂ ಹೇಳ್ತಾರಲ್ಲ. ಹಾಂ,
ಇದು ಈ ನದಿ ಸರ್ವಶ್ರೇಷ್ಠತೆ ಅದು. ತುಂಗಾಪಾನ ಗಂಗಾ ಸ್ನಾನ ಅಂತ ಹೇಳ್ಬಿಟ್ಟು ಅದೇ ಒಂದು ಗಾದೆ ಮಾತಿದೆ. ಅತಿ ಸಿಹಿಯಾದಂಥ ನೀರು ತುಂಗಾ ನದಿಯ ನೀರು.
ಅಣ್ಣ ಮತ್ತೆ ನಮ್ಮ ಅಣ್ಣನ ಫ್ರೆಂಡ್ ರಚನ್ ಅಂತ, ಇವರದ್ದು ಬಾಣಂಕಿನಲ್ಲಿ ರಿಸಾರ್ಟ್ ಇದೆ. Last home
home stay
Chanakya home ಸ್ಟೇ.
stay ಅಲ್ಲ, ನಾವು ಲಾಸ್ಟ್ ಟೈಮ್ ಟ್ರೈ ಮಾಡಿದ್ವಿ, ನಮಗೆ ಬೇಕಾಗಿರೋ ಡೇಟಲ್ಲಿ ಸಿಕ್ಕಿರಲಿಲ್ಲ. ಸೊ ಇವತ್ತಿಲ್ಲಿ ಇವ್ರು ಭೇಟಿ ಆಯಿತು.
ತುಂಬ ಒಳ್ಳೆ ರೀತಿಯಲ್ಲಿ
ನೀವು ಎಷ್ಟು ವರ್ಷದಿಂದ ಇಲ್ಲಿ ಬರ್ತಾ ಇದ್ದೀರಾ ರಚನ್ ಅವರೇ?
ನಾವು ಸಣ್ಣ ಮಕ್ಕಳಿಂದ ಬರ್ತಾ ಇದ್ದೀವಿ. ತುಂಬಾ ಸಣ್ಣ, maybe 5 years, 4 years kids, ಅವಾಗ್ಲಿಂದಾನು ಬರ್ತಾನೆ ಇದ್ದೀವಿ.
ಓ ನೈಸ್. ಓ ಓಕೆ,
ಎವ್ರಿ ಇಯರ್ ಸುಮಾರು ಸತಿ ಬರ್ತೀವಿ. ಮಕ್ಕಳು ಈಗ ನನ್ನ ಮಕ್ಕಳು ಕರ್ಕೊಂಡ್ ಬರ್ತಾ ಇದ್ದೀನಿ.
ಅದೇ ಈಗ ನಾವು ಸಣ್ಣಕ್ಕಿದ್ದಾಗ್ಲಿಂದನೂ ಬರ್ತಿದ್ದೀವಿ. ಅವಾಗಿಗೂ ಇವಾಗಿಗೂ ನಿಮಗೆ ಏನು ತುಂಬ ಡಿಫ್ರೆನ್ಸ್ ಅನಿಸ್ತಿದೆ ಇಲ್ಲಿ ಚಿಬ್ಬಲಗುಡ್ಡೆಯಲ್ಲಿ?
ಮೀನಿನ ಡಿಫ್ರೆನ್ಸ್ ಅನ್ಸ್ತಾ ಇದೆ. ಈಗ ಮುಂಚೆ ಹಂಗೆ ಅಷ್ಟು ಮೀನಿಲ್ಲ, ದೊಡ್ಡ ಮೀನುಗಳಿಲ್ಲ, ಕಡಿಮೆ ಆಗಿದಾವೆ ಮೀನಿನ ಸಂಖ್ಯೆ.
ಓಕೆ, yeah true.
Because water Flow summer ಅಲ್ಲಿ ಸ್ವಲ್ಪ ಕಡಿಮೆ ಆಗ್ತಾ ಇದೆ
ಕಡಿಮೆ ಪೊಲ್ಯೂಷನ್ is
ಹಾಂ
pollution ಇದರಿಂದ ಒಂದು ರೀಸನ್.
also in one way.
ಆಮೇಲೆ ಫಿಶಿಂಗ್, ತುಂಬಾ ಫಿಶಿಂಗ್ ಇಲ್ಲಿ ಮಾಡೋದಿಲ್ಲ, ಬೇರೆ ಕಡೆ ಫಿಶಿಂಗ್ ಮಾಡಿದಾಗ ಇದೆಲ್ಲ ಮೂವ್ಮೆಂಟ್ ಇದ್ದಾಗ ಮೋಸ್ಟ್ಲಿ ಕ್ಯಾಚಿಂಗ್ ಸಿಗುವುದು.
ಹಾಂ,
ಸೊ ಅಲ್ಲಿ
ಅದೇ ನಾನು ಅಬ್ಸರ್ವ್ ಮಾಡಿದೆ, ಸ್ವಲ್ಪ ಮೀನುಗಳೆಲ್ಲ ಕಮ್ಮಿ ಇದೆ ಅಂತ ಅನ್ನಿಸ್ತು.
ಈ ಸ್ಥಳದ ಹೆಸರು ಚಿಬ್ಬಲಗುಡ್ಡೆ ಅಂತ. ಇದು shivamogga ಜಿಲ್ಲೆಯ thirthahalli ತಾಲೂಕಿನಲ್ಲಿದೆ. ತುಂಬ ಚೆನ್ನಾಗಿದೆ, ಪ್ರಶಾಂತವಾದ ಸ್ಥಳ. ವೀಕ್ಷಕರೇ, ಹೇಗಿದೆ ಈ ಪ್ಲೇಸ್? ತುಂಬ ಚೆನ್ನಾಗಿದೆ ಅನಿಸ್ತಿದೆ ಅಲ್ವಾ? ನಾವು ಚಿಕ್ಕವರಾಗಿಂದ ಇಲ್ಲಿ ಬಂದು ಎಂಜಾಯ್ ಮಾಡ್ತಾ ಇದ್ವಿ. ಆವಾಗ ಎಷ್ಟು ಖುಷಿ ಅನ್ನಿಸ್ತಿತ್ತೋ ಈಗಲೂ ಅಷ್ಟೇ ಖುಷಿ ಆಗುತ್ತೆ ಇಲ್ಲಿ ಬರೋಕ್ಕೆ.
ತುಂಗಾ ನದಿಯ ತೀರ್ಥ ಪ್ರೋಕ್ಷಣೆ ಚಿಬ್ಬಲಗುಡ್ಡೆಯಲ್ಲಿ ಅದ್ಭುತವಾದಂಥ ಜಾಗ. ಮಾತು ಬೆಳ್ಳಿ ಮೌನ ಬಂಗಾರ ಅನ್ನೋಂಥ ಸಿಚುವೇಶನ್ ಇಲ್ಲಿ. ಒಮ್ಮೆ ಸುಮ್ಮನೆ ಬಂದು ಕೂತ್ರೆ ಮಾತು ಬೇಡ ಏನು ಬೇಡ. ಆದರೆ ನಾನು ಮಾತಾಡ್ತಾ ಇದ್ದೀನಿ, ಯಾಕಂದ್ರೆ ನಿಮಗೆಲ್ಲ ತಿಳಿಸ್ಬೇಕಲ್ಲ ಇಲ್ಲಿ ವ್ಯಾಲ್ಯೂಸು. ತುಂಬ ಚೆನ್ನಾಗಿದೆ, ಶಾಂತವಾದ ವಾತಾವರಣ.
ಪ್ರಶಾಂತವಾಗಿ ಮೇಲೆ ಹತ್ಕೊಂಡು ಹೋಗ್ತಾ ಇದ್ದೀವಿ ಈಗ. ಮೀನುಗಳಿಗೆ ಮಂಡಕ್ಕಿ ಹಾಕಿದ್ದಾಯ್ತು. ತುಂಬ ಸ್ಟೆಪ್ ಇತ್ತು. ನನಗೆ ಬ್ಯಾಕ್ ಪೈನ್ ಇದ್ದಿದ್ರಿಂದ ಹತ್ಕೊಂಡು ಬರುವಾಗ ನಂಗೆ ಸ್ವಲ್ಪ ಸುಸ್ತಾಯಿತು. ಶ್ರೀ ಮಹಾಗಣಪತಿಯ ಆಶೀರ್ವಾದ ನಮ್ಮೆಲ್ಲರ ಮೇಲಿರಲಿ, ಹಾಗೆ ನನ್ನ ವೀಕ್ಷಕರ ಮೇಲಿರಲಿ ಅಂತ ಬೇಡ್ಕೋತಾ ಈ ವಿಡಿಯೋನ ಮುಗಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. Take care.